ಓ ಸೊಸಿಲೆ, ಏನು ಮಾಡ್ತಾ ಇದೀವ?
ಬಮ್ಮ, ಏನಿಲ್ಲ, ಕುಂತೀನಿ ಕಣ್, ಬನ್ನಿ.
ಊಟ ಉಂಡವ?
ಹ್ಞೂ, ಉಂಡೆ ಕಣಮ್ಮ, ನೀವು ಉಂಡ್ರಾ? ಬನ್ನಿ ಊಟ ಮಾಡಿ.
ಬೇಡ ಬೇಡ ಕಣವ. ನೆಲ ದಿವಸ ಎಲ್ಲಿ ಹೋಗಿದೆ?
ಎಲ್ಲೂ ಇಲ್ಲ, ಮನೇಲೇ ಇದ್ನಲ್ಲಮ್ಮ.
ಬೀಗ ಹಾಕಿತ್ತಲ್ಲವ?
ಅಯ್ಯೋ, ಮನೇಲೇ ಇದ್ದೆ, ಒಳಗಿದ್ದೆ ಕಣಮ್ಮ.
ಏ, ಮತ್ ಬೀಗ ಹಾಕಿತ್ತಲ್ಲ, ನಾನು ಸಣ್ಣ ಮುಟ್ಲು ನಾನು ನೋಡಿನಿ.
ಮನೇಲೇ ಇದ್ದೆ ಕಣಮ್ಮ, ಬೀಗಾಕ ಹೋಗಿದ್ರು.
ಆ ಬೀಗ ಹಾಕ ಹೋಗಿದೆ? ನೀನು ಒಳ್ಳೆ ಕೂಡ ಹಾಕ್ಬಿಟ್ಟು ಬೀಗ ಹಾಕ ಹೋಗಿದ್ದವ ತಾಯಿ. ನನಗೆ ಯಾಕೋ ಅಂದ್ಮೇಲೆ ಅನುಮಾನಕ್ಕಂತಾಯಿ. ಅದೇ ಕಂಗಡ ನೀನು ಕಂಡ್ರೆ ಭಾಳ ಅನುಮಾನ ಪಟ್ಟಿ ಅನಿಸ್ತದವನು.
ಏನು ಮಾಡೋದಮ್ಮ, ಎಲ್ಲ ನನ್ನ ಹಣೆ ಬರ, ನಾನು ಮಾಡ್ಕೊಂಡಿರೋ ತಪ್ಪು, ಏನು ಮಾಡೋಕ್ಕಾಗದು?
ಯಾಕೆ ಮಗ, ಯಾಕವ, ಯಾಕೊಂಥರ ಬೇಜಾರಲ್ಲಿ ಇದೆಯಲ್ಲ? ನನ್ನ ನಿಮ್ಮ ಅವ್ವ ಅನ್ಕೊಂಡು ಅದು ಏನಿನ್ ಕಷ್ಟ ಸುಖ ಇದ್ದದು ಹೇಳ್ಕವ. ಬಸ್ರಿ ಹೆಂಗ್ಸು ನೀನು ಮನ್ಸರ್ ಮಡಿಕೊಂಡು ಯತ್ನೆ ಮಾಡಿದ್ರೆ ಹೊಟ್ಟೆಲಿರೋ ಮಗ ಚಂದದ. ಓ, ಅಳ್ಬೇಡ ಸುಮ್ಕಿರು, ಅಳ್ಬೇಡ ಸುಮ್ಕಿರವ. ಅಯ್ಯೋ ಛೇ, ಯಾಕತ್ತಿಯೇ ಅಳ್ಬೇಡ ಸುಮ್ಕಿರವ.
ನನ್ನ ಹಣೆ ಬರೋದು ಸರಿ ಇಲ್ಲ ಕಣಮ್ಮ. ನಾನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟು ಇವತ್ತು ಶಿಕ್ಷೆ ಅನ್ಭವಿಸ್ತಾ ಕುಂತೀವಿ.
ಅವ ಸುಮ್ಕಿರು, ಅಳ್ಬೇಡ. ಎಲ್ಗೋದ ನಿನ್ ಗಂಡ?
ಕೆಲ್ಸಕ್ಕೆ ಹೋಗೋರೆ ಕಣಮ್ಮ. ಈಗಲೂ ಕೂಡಾಕ್ಬಿಟ್ಟು ಹೋಯ್ತೀನಿ ಅಂತಿದ್ರು. ನಿಮ್ದು ಅಮ್ಮ ಸೂಲ್ ಕಟ್ಕೊಂಡಂಗೆ ಆಯ್ತದ ನನಗೆ ಒಂದು ಒಳಗೆ ಕೂಡಾಕಿದ್ರೆ ಅಂದ್ಬಿಟ್ಟು ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ಕೆ ಈಗ ಈಚಲಿರಾಗ ಬಿಟ್ಟವ್ರೆ. ಯಾರು ಕುಟ್ಲು ಮಾತಾಡಬೇಡ ಅಂತಾನೆ ಕಣವ.
ಮಾತಾಡ್ದೇನಂತವ? ಸರಿ ಬಿಡು.
ಎಲ್ಲ ನನ್ನ ಹಣೆ ಬರ.
ಯಾಕೆ ಮಗ, ಏನಾಯ್ತು ನಿನ್ನ ಜೀವನದಲ್ಲಿ? ಏನು ನಡೆದಿರೋದು? ಅದೇನಿದ್ರು ಹೇಳ್ಕೊ ನನ್ನ ಕೈಲಿ. ನೀನು ಯತ್ನೆ ಮಾಡಕ್ಕೆ ಹೋಗ್ಬೇಡ. ಅವ್ನು ಭಾಳ ಸರಿಲ್ಲ ಅನಿಸ್ತದ ಕಣ್ ಮಗ. ಅವನ ಯಾಕೆ ಮದುವೆ ಅದೇ ನೀನು? ನಿಮ್ಮ ಅವ್ವ ಅಪ್ಪ ಇಲ್ಲ ಅಂತವ?
ಅಮ್ಮ ನೋಡಿ, ನೀವು ನಮ್ಮ ಅವ್ವನಿಗಿಂತ ಹೆಚ್ಚಾಗಿದ್ದೀರಿ. ನಾನು ಸುಳ್ಳು ಹೇಳಕ್ಕಿಲ್ಲ. ನಮ್ಮ ಅಪ್ಪ ಇಲ್ಲ, ನಮ್ಮ ಅವ್ವ ಅವಳೆ.
ಏನ, ನಿಮ್ಮ ಅಪ್ಪ ಇಲ್ಲ, ನಿಮ್ಮ ಅವ್ವ ಇದ್ದದು, ಮತ್ತೆ ಯಾರು ಇಲ್ಲ ಅಂದಲ್ಲವ?
ಇಲ್ಲ, ನನಗೆ ನಮ್ಮ ಅಪ್ಪ, ಅವನಿಗೆ ಅವ್ರ ಅವ್ವ ಅಪ್ಪ ಎಲ್ಲ ಅವರೇ ಕಣಮ್ಮ.
ಸರಿ ಬಿಡು. ಅಲ್ಲಕ್ಕಂತ ಯಾರು ಇಲ್ಲ ಅಂದ್ರಲ್ಲ, ಯಾಕೆ?
ಅದೊಂದು ದೊಡ್ಡ ಕತೆ.
ಅದೇನು ದೊಡ್ಡ ಕತೆ? ಅದನ್ನ ಒಂಚೂರು ಚಿಕ್ಕದಾಗಿ ಮಾಡ್ಕೊಂಡು ಹೇಳವ.
ಅಮ್ಮ ಮತ್ತೆ ನಾನು ಇವನುವೆ ತುಂಬ ಪ್ರೀತಿಸ್ತಿದ್ದ ಕಣಮ್ಮ ಆಗ್ಲಿಂದನುವೆ.
ಹಾಂ.
ನಮ್ಮವ್ವ ನಾನು ಹೇಳ್ದೆ ಇವನ್ನ ಪ್ರೀತಿಸೇವ್ನಿ, ಇಷ್ಟಪಟ್ಟಿವ್ನಿ ಅಂತ. ಅವನಿಗೆ ಮದುವೆ ಆಯ್ತೀನಿ ಅಂದಿದ್ಕೆ ಅವ್ರ ಮನೆ ಏನೂ ಇಲ್ಲ, ಬದುಕು ಬಾಳೆ ಏನೂ ಇಲ್ಲ, ಅವ್ರು ಮಾಡೋದು ಮಾಡಕ್ಕಿಲ್ಲ ನಾನು ಅಂದ್ಬಿಟ್ಟು ಬಲವಂತ ಮಾಡಿ ಸೋದ್ರ ಮಾವನ ಮಗನಿಗೆ ಮದುವೆ ಮಾಡ್ಬಿಡ್ತು.
ಹಾಂ.
ಅವನು ಕುಡ್ಕ ಇಸ್ಬಿಟ್ಗಾರ. ಒಂದ್ ದಿವಸ ಇಲ್ಲಿದ್ರೆ ಇನ್ನೊಂದು ಒಂದಿನ ಇದ್ಬಿಟ್ಟವ್ರೆ, ಇನ್ನು 6 ತಿಂಗಳು ವರ್ಷ ಬತ್ತನೇ ಇದ್ದಿತ್ತಿಲ್ಲ ಕಣವ.
ಹ್ಞೂ ಹ್ಞೂ.
ಆಗ ಮದುವೆ ಮುಂಚೆ ಪ್ರೀತಿಸ್ನಲ್ಲ ಇವನ್ಗೂ ನನಗೂ. ನಾನು ಇವನ್ ಕೂಡ ಕಷ್ಟ ಸುಖ ಎಲ್ಲ ಹೇಳ್ಕೊಳಕ್ಕಾದೆ ಹಿಂಗೆಲ್ಲ ಹೊಟ್ಟೆ ಉರಿಸ್ತಾನೆ ಅಂತ.
ಹ್ಞೂ.
ಹ್ಞೂ, ನನ್ನ ಕಷ್ಟನ ಕೇಳ್ಕೊಂಡು ಇವನು ನಾನು ನಿನ್ನ ಕೈ ಬಿಡಕ್ಕಿಲ್ಲ ಅಂದ್ಬಿಟ್ಟು ನನಗೆ ನನ್ನ ನಂಬಿಸಿ ಮೋಸ ಮಾಡಿಬಿಟ್ಟ. ನಾನು ಗರ್ಭಿಣಿ ಆಗೋದೆ ಕಣಮ್ಮ.
ಹಾಂ.
ಅದಾದ್ಮೇಲೆ ಈಗ ಬಂದ್ಬಿಟ್ಟು, ನಾವು ಬಂದಾದ್ಮೇಲೆ ತಾಲಿನಿಂದ ಬಿಚ್ಚಾಕ್ಬಿಟ್ಟು ಇವನು ಹೊಸ್ದಾಗಿ ತಾಲಿ ಕಟ್ತಾ. ಮುಂಚೆಗೆಲ್ಲ ಹಿಂಗೆ ಆಡ್ತಿದ್ದಿಲ್ಲ, ಈಗ ಯಾಕೋ ಭಾಳ ಅನುಮಾನ ಪಡ್ತಾನೆ ಕಣಮ್ಮ.
ಇವ ನೀನು ಬಾಲಿಟ್ಟಾಕ ಬುದ್ಧಿಲ್ ನಿನಗೆ. ಕಟ್ಕೊಂಡಿರೋ ಗಂಡನ್ ಬಿಟ್ಟು ಈ ತೊಡಗನ ಜೊತೆ ಬಂದಿದ್ಯಲ್ಲವ. ನನಗೆ ಅನುಮಾನ ಆಯ್ತು ಅವತ್ತೇ. ಒಂಥರ ಆತ ನಿನ್ ಗಂಡ ಅನುಮಾನ ಪಡೋ ಜಾಸ್ತಿ ನಿನ್ ಮ್ಯಾಲೆ ಕಣ್ ಮಗ. ಅಲ್ಲ, ಈ ನನ್ನ ಮಗನ ಮೂದೇವಿ ಮಗನ್ ಕಟ್ಕೊ ಬಂದಿದ್ಯಲ್ಲ ನೀನು, ಗೊತ್ತಾಗಕ್ಕಿಲ್ವವ ಕಟ್ಕೊಂಡ್ ಗಂಡನ್ ಮೋಸ ಮಾಡಾರ? ಕುಣ್ಣು ಕುಂಟ್ನು ಕಟ್ಕೊಂಡ್ ಗಂಡನ್ ಕುಟೆ ಕೊನೆ ಗಂಟ್ಲು ಬದುಕಿ ಬಾಳ್ಬೇಕು ಕಣ್ ಮಗ. ನಿನಗೆ ಗೊತ್ತಾಗಕ್ಕಿಲ್ವ ಹಿಂಗೆ ಮಾಡ್ಕೊಂಡಿದ್ಯಲ್ಲ?
ಏನ್ ಮಾಡೋದಮ್ಮ, ಹಂಗೆ ಬಣ್ಣ ಬಣ್ಣದ ಮಾತಾಡಿ ನನ್ನ ನಂಬಿಸಿ ಇವತ್ತು ನನಗೆ ಕೂತ್ಕೆ ಕುಯ್ಯಂಗ್ ಮಾಡ್ಬಿಟ್ನಲ್ಲಮ್ಮ. ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲಮ್ಮ.
ಅಯ್ಯೋ ಕಾಣೆ ಕಣವ. ಆಯ್ತು ಸುಮ್ಕಿರು, ಸಮಾಧಾನ ಮಾಡ್ಕೊಳ್ಬೇಡ. ಈಗ ಏನಂತೆ?
ಏನು ಮಾಡೋಣಮ್ಮ, ನನ್ನ ಹಣೆ ಬರಂಗೆ ಆಗೋಯ್ತಲ್ಲ. ನನ್ನ ಮಗ ನಂಬ್ಕೊ ಬಂದಿದ್ಕೆ ಇವತ್ತು ನನ್ನ ಪರಿಸ್ಥಿತಿ ಬೀದಿ ತಂದು ನಿಲ್ಸ್ಬಿಟ್ನಲ್ಲಮ್ಮ. ಅದಾಗ ಆಡ್ಬಿ ಸತ್ತೋಗದಂದ್ರುವೆ ಸಾಯಕ್ಕೂ ನೆಮ್ಮದಿಲ್ಲ. ಹೊಟ್ಟೆಲ್ ಮಗಿನ ಮಡಿಕೊಂಡು ಹೆಂಗಮ್ಮ ಸಾಯನೇ? ಇನ್ನುವೇ ಪ್ರಪಂಚದಲ್ಲಿ ನೋಡ್ದದ ಮಗ ಏನು ತಪ್ಪು ಮಾಡಿರೋದು? ನಾವು ಮಾಡಿರೋ ತಪ್ಪಿಗೆ ಆ ಮಗ ಏನು ಮಾಡೋದು ಅಂದ್ಬಿಟ್ಟು ನಾನು ಅವ್ನು ಹೊಡೀರಿ ಬಡೀಲಿ ಅನ್ಬೋದ್ರು ನಾನು ಬೈಸ್ಕೊಂಡು ಆಡ್ಸ್ಕೊಂಡು ಇವನಿ ಕಣಮ್ಮ, ನೆಮ್ಮದಿನೇ ಇಲ್ಲ ಕಣಮ್ಮ ನನಗೆ. ಯಾರ ಕೈಲೂ ಹೇಳ್ಕೊಳಕ್ಕಾಗಿರೋದು ನನ್ನ ಕಷ್ಟವ. ಇವತ್ತು ಆಡಿದ್ರೆ ನಿಮ್ಮ ಕೈಲಿ ಹೇಳ್ಕೊಬಿಟ್ಟೆ. ನಿಮ್ದು ಅಮ್ಮ ಯಾರಿಗೂ ಹೇಳ್ಬೇಡಿ, ಆಡ್ಕೊತಾರೆ. ಕಟ್ಕೊಂಡು ಗಂಡನ ಮದುವೆ ಮಾಡ್ಕೊಂಡು ಮದುವೆ ಆದ ಗಂಡನ ಬಿಟ್ಟು ಇನ್ನೊಬ್ಬರು ಕಟ್ಕೊಂಬಂದ್ಲಂತೆ ಅಂದಾಗ ನನಗೆ ಬೆಲೆ ಇರಕ್ಕಿಲ್ಲ ಅಮ್ಮ. ನಿಂದ ಅಮ್ಮ ಕಣಮ್ಮ, ಯಾರಿಗೂ ಹೇಳ್ಬೇಡಿ.
ಆಯ್ತು ಸುಮ್ಕಿರವ, ನಾನು ಯಾರಿಗೆ ಹೇಳಕ್ ಹೋಗನೆ? ಸುಮ್ಕಿರ, ನಾನು ಯಾರಿಗೂ ಹೇಳಕ್ಕಿಲ್ಲ ಕಣ. ಅಯ್ಯೋ, ಎಂತ ಕೆಲಸ ಮಾಡ್ಕೊಂಡವ. ಅದಕ್ಕೆ ಕಣವ, ಹೆಣ್ಮಕ್ಳು ಮೈಯೆಲ್ಲ ಕಣ್ಣಾಗಿರ್ಬೇಕು ಅನ್ನೋದು. ಅವರು ಬಣ್ಣ ಬಣ್ಣದ ಮಾತಾಡ್ತಾರೆ ಆಳಕ್ಕೆ ಬೀಳ್ಸ್ಕೊಳಕ್ ಸಲುವಾಗಿ. ಈಗ ಕಷ್ಟ ಎಷ್ಟಿರೋದು ಹೇಳು, ಎಷ್ಟು ಅನ್ಭವಿಸ್ಬೇಕು ಹೇಳು? ಅದು ನಿಂಗೆ ಗೊತ್ತಾಗ್ತಿಲ್ಲ ನಿನಗೆ. ಒಳ್ಳೆ ದಡ್ಡಿ ಕೆಲಸ ಮಾಡ್ಕೊಳಂಗೆ ದಡ್ಡ ಕೆಲಸ ಮಾಡ್ಕೊಂಡಿದ್ದೀರವ ನೀನು. ಯಾಕೆ ಬರಕ್ಕೆ ಹೋದೆ ನೀನು ಇವ್ನು ಕುಟೆ? ಏನು ನೀನು ಒಳ್ಳೆ ನಂಗೆ ಕಂಡನವ, ಒಳ್ಳೆ ಹುಚ್ಚಿರ್ಕನಾಗ ಆಡ್ತಾನೆ.
ಹಂಗೆ ಆಡ್ತಾ ಕುಂತಾನೆ ಕಣಮ್ಮ. ನೆನೆ ಬೀಗ ಹಾಕೊಂಡು ಹೋಗ್ಬಿಟ್ಟು ನನಗೆ ಇತ್ಲ ಕಡೆ ಕಾಗಂಗ ಹೋಗಾಗ್ಬಿಟ್ಟು ಹಿಂಸೆ ಆಗೋಯ್ತು ಕಣಮ್ಮ. ಹೆಂಗಾಗೋಯ್ತು ಗೊತ್ತಾ?
ಆಯ್ತು ಸುಮ್ಕಿರ, ಅಳ್ಬೇಡ. ಹೊಟ್ಟೆಲ್ ಮಗಿನ ಮಡಿಕೊಂಡಿದ್ದೀವ, ಅಳೋದು ಬೇಡ, ಕರೆಯೋದು ಬೇಡ, ಸುಮ್ಕಿರು. ಎರ್ಗೆ ಅಲ್ಲಿ ಎಲ್ಲ ಸುಧಾರಣೆ ಆದ್ಮೇಲೆ ಸರಿ ಆಯ್ತದೆ. ಈಗ ಹೋಗು ಅಂತ ನಿನ್ನ ಗಂಡ ಮನೆಗೆ ಹೋಗಿ ಹೋದ್ರೆ ನಿನ್ನೆ ಸೇರ್ಸರವ, ಸೇರ್ಸರ ಚಂದವ. ಅಯ್ಯೋ ಕಾಣಕನವತ್ತಾಗೆ, ಏನು ಹಿಂಗೆ ನರ್ಕ ಮಾಡ್ಕೊಂಡಿರಿ? ಜೀವನ ಅಂದ್ರೆ ಅಷ್ಟು ಸುಲಭ ಅನ್ಕೊಬಿಟ್ಟಿದ್ದೀರಾ? ಎಲ್ಲರೂ ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು ನೀನು. ಅಯ್ಯೋ ಕಾಣಕ ಹೋಗು. ಇವತ್ತು ನೆಮ್ಮದಿಯಾಗಿದ್ದೀಯವ ನೀನು? ನೆಮ್ಮದಿಯಾಗಿದ್ದೀಯಾ ಹಿಂಗೆಲ್ಲ ಹೊಟ್ಟೆ ಉರ್ಸಿಸ್ಕೊಂಡು?
ಯಾವ ನೆಮ್ಮದಿ ಸುಮ್ಕಿರಮ್ಮ, ಯಾವ ನೆಮ್ಮದಿನೂ ಇಲ್ಲ, ಏನೂ ಇಲ್ಲ. ನನ್ನ ಜೀವನದಲ್ಲಿ ಎಲ್ಲ ಕೊಟ್ಟೋಯ್ತು ಕತ್ತೆ ನೆಮ್ಮದಿ ಗಿಮ್ದಿ ಎಲ್ಲವ. ನನಗಂತೂ ನೆಮ್ಮದಿ ಅನ್ನೋದು ನನ್ನ ಹುಟ್ಟು ತಗೊಂಡು ಇಲ್ಲಿಗೆ ಬರ್ಲಿಲ್ಲ ಕಣಮ್ಮ. ಹುಟ್ಸಿದಪ್ಪ ಅರ್ಧದಲ್ಲಿ ಕೈ ಬಿಟ್ಟು ಹೊಂಟೋದ. ನಮ್ಮ ಕೂಲಿನಲ್ಲಿ ಮಾಡಿ ಸಾಕಿ ಸಲ್ಬುದ್ಲು. ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಆಗದೆ ಹೆಂಗ್ ಮಾಡ್ಬೇಕು ಅಂತಲೂ ಗೊತ್ತಾಯ್ತಿಲ್ಲ ಕಣಮ್ಮ. ಅವನು ಕಾಟ ದಿವ್ಸ ದಿವಸಕ್ಕೆ ಜಾಸ್ತಿ ಆಯ್ತಾ ಕುಂತದೆ. ಒಂದು ನಿಂತ್ರು ತಪ್ಪು, ಕುಂತ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು, ನಡೆದ್ರು ತಪ್ಪು ಅಂದ್ರೆ ಹೆಂಗಮ್ಮ ಜೀವನ ಮಾಡೋಕ್ಕಾಯ್ತದೆ ಹೇಳಿ ನೀವೇ? ಹೆಂಗ್ ಜೀವನ ಮಾಡೋದು ಅಂದ್ಬಿಟ್ಟು.
ಆಯ್ಕಿಲ್ಲ ಆಯ್ಕಿಲ್ಲ ಕಂತಾಯಿ, ಆಯ್ಕಿಲ್ಲ ಕಣವ. ಇಂಥ ಹುಚ್ಚು ಮುದೇವಿಗಳ ಕೈಲಿ ಜೀವನ ಮಾಡಕ್ಕೆ ಆಯ್ಕಿಲ್ಲ. ಅದಕ್ಕೆ ಇವ್ರು ಕ್ಯಾನ್ಸರ್ ಅಂತಿದ್ರೆ ನನ್ನ ಮಗ ಕಣವ. ಪಾಪ ಅದ್ಯಾಕ ಕಣೆ, ಯಾರಾದ್ರೂ ಹೊಡಿತಿದ್ದಂತ ಯಾಕೆ ಏನಂದೆ ನೀನು?
ಏನಿಲ್ಲ ಕಣಮ್ಮ, ರಾತ್ರಿ ತಟ್ಟವೆ ಯಾಕೆ ಅಂತ ಈಜೆ ಬಂದೆ. ಅದಕ್ಕೆ ಇಷ್ಟೊತ್ತಿನಲ್ಲಿ ಯಾಕೆ ಬಂದಿದ್ದೆ? ಯಾವನ್ ಬಂದಿದ್ದ ನಿನ್ನ ನಿಂತಕ್ಕೆ? ಯಾಕೆ ಬಂದಿದ್ದು ಈಚೆಗೆ ಅನ್ಕೊಂಡು ಹೊಡಿತಿದ್ದು ಕಣಮ್ಮ.
ಅವನು ಸರಿ, ಅದು ನನ್ನ ಮಗ ಕಂತ ಹಾಕು. ಅವ್ನ ಬಾಯಲ್ಲಿ ಮುನ್ನಾಕ. ಹೇಳನವ ಬುದ್ಧಿಯ, ಹಿಂಗೆ ಮಾಡ್ಬೇಡ ಕಣಪ್ಪ, ಕಟ್ಕೊ ಬಂದಿದ್ದೀಯ, ಅಚ್ಚುಕಟ್ಟಾಗಿ ಬಾಡ್ಸು ಅಂತ ಹೇಳಣ ಹೇಳಣ, ಹೇಳಿ ನಿನ್ ಗಂಡಂಗೆ.
ಅಮ್ಮ ಬೇಡ ಕಣಮ್ಮ, ಹೇಳ್ಬಿಡಂಗ ಅಮ್ಮಯ್ಯ. ಇನ್ನು ನನ್ನ ದೂರ್ತಾನೆ ಕಣಮ್ಮ, ಎಲ್ಲನೂ ಹೇಳ್ಕೊಂಡೋಳಲ್ಲ ಅಂತ ನನ್ನ ದೂರ್ತಾನ ಮೇಲೆ.
ಅಯ್ಯೋ ಆಯ್ತು ಸುಮ್ಕಿರು, ನಾನು ಹೇಳಕ್ಕಿಲ್ಲ, ಸುಮ್ಕಿರವ. ಅವ್ವ ನೋಡು, ಊಟ ಮಾಡ್ಕೊ ಅಚ್ಚುಕಟ್ಟಾಗಿ, ಹೊಟ್ಟೆ ತುಂಬ ಉಣ್ಕೊಂಡು ಕಣ್ ತುಂಬ ನಿದ್ದೆ ಮಾಡ್ಕೊಂಡು ಸುಮ್ಮನೆ ಕಾಲ ಕಳೆದು ಕಳೀತಾಯಿ ಪಾಪ. ನನಗೆ ನೋಡ್ರೆ ನೀನು ಹೊಟ್ಟೆ ಉರಿತದೆ. ಏನೋ ಗೊತ್ತೋ ಗೊತ್ತಿಲ್ದಾನೆ ತಪ್ಪು ಮಾಡ್ಬಿಟ್ಟಿದ್ದಿ. ಯಾವ ಮನ್ಸ ತಪ್ಪು ಮಾಡಕ್ಕಿಲ್ಲ ನೋಡು. ಅವನ್ನೇ ಒಂದು ಒಳ್ಳೆ ದಾರಿ ತಂದ್ಕೊಂಡು ಹೆಂಗೋ ಬಾಟ ಮಾಡ್ಕೊಂಡು ಹೋಗು. ಅವನು ಏನು ಮಾತಾಡಕ್ಕೆ ಹೋಗ್ಬೇಡವ. ಅವನು ಒಂದು ಏಟ್ಗಿದ್ಯಾ ನೀನು? ಯಾರು ಹೊಡೆದ್ಬಿಟ್ಟು ಯಾರು ಹೆಚ್ಚು ಕಮ್ಮಿ ಮಾಡ್ರಿ ಏನು ಮಾಡಿ ಏನು ಮಾತಾಡಕ್ಕೆ ಹೋಗ್ಬೇಡ, ಸುಮ್ಕಿರು. ಮಗ ಈಗ ಹುಟ್ಟೆ ಸರಿ ಅದನ್ನ ಹೆಂಗೋ ನೋಡುವೆ. ಈಗ ಹುಟ್ಟಿದ ಮೇಲೆ ಬುದ್ಧಿ ಗಿದ್ದಿ ಬಂದದೇನೋ ನೋಡಕ್ಕಾಯ್ತೆ. ಸುಮ್ಕಿರು ಮಗ. ನೋಡು, ನಿಂಗೆ ಏನು ಸಹಾಯ ಎಷ್ಟೊತ್ತಲ್ಲಿ ಬೇಕಾದ್ರೆ ನಾನು ಕೇಳು ಮಗ, ಸರಿಯಾ? ನಾನೇನು ಹೇಳಕ್ಕಿಲ್ಲ.
ಸರಿ ಕಣಮ್ಮ, ಹೆಂಗೋ ಇಷ್ಟನಾರಿ ಹೇಳ್ತಿರಲ್ಲ, ಇಷ್ಟನ ಯಾರು ಹೇಳೋರು?
ಅಯ್ಯೋ, ನೇರೆ ವರೆ ಅಂದ್ಮೇಲೆ ಒಬ್ರಿಗೊಬ್ರು ಕಷ್ಟಕ್ಕೆ ಸುಖಕ್ಕೆ ಆಗ್ದಾನೆ ಇರಕ್ಕದವ. ಸುಮ್ಕಿರು, ಅನ್ನಕ್ಕೆ ಹೋಗ್ಬೇಡ ನೀನು.
ಅಯ್ಯೋ, ಏನೋ ಕಾಡೆ ಕಣಮ್ಮ, ಮತ್ತಾಗೆ ಜೀವನವೇ ಬೇಡ ಅನ್ಸ್ಬಿಟ್ಟದೆ. ಜೀವನವೇ ಬೇಡ, ಯಾಕಾರೆ ಜೀವನ ಇದ್ದದು ಅನ್ಸ್ಬಿಟ್ಟದೆ ಕಣಮ್ಮ. ಹೆಂಗ ಕುಡುಕ್ನೋ ಇಸ್ಪಿಟ್ಗಾನೋ, ನನ್ನ ಗಂಡನ ಜೊತೆ ನಾನು ಇದ್ದಿದ್ರೆ ಇವತ್ತು ಈ ನೋವು ಆಯ್ತಿತ್ತಿಲ್ಲ ನನಗೆ, ಇಷ್ಟು ನೋವು ಬರ್ತಿತ್ತಿಲ್ಲ. ಅಯ್ಯೋ ಕಾಡೆ, ಎಲ್ಲ ಹಿಂಗಾಗೋಯ್ತು ನನ್ನ ಜೀವನ. ಏನು ಮಾಡೋದು ಅಂತಲೂ ಗೊತ್ತಾಯ್ತಿಲ್ಲ ಕಣಮ್ಮ. ತಲೆನೇ ಓಡ್ತಿಲ್ಲ ನನಗೆ. ಯಾವ ಮಕ ಹೊತ್ತು ಊರಿಗೆ ತಾನೆ ಹೆಂಗೆ ಹೋಗೋಣ ನಾನು?
ಅವ್ವ, ಈಗ ಊರ್ಗೋರು ಬಿಟ್ಟಾರ ನಿನ್ನ. ಸುಮ್ಕಿರು, ಬೇಡ ಬೇಡ. ನೀನು ಬಸ್ರಿ ಹಂಗ್ಸು ಹೊಡ್ದು ಬಡ್ದು ಏನಾರು ಮಾಡ್ಟಾರು. ಸುಮ್ಕಿರು, ಹೊಸಿ ದಿವಸ ಕಳೀರಿ. ಇವನ್ನೇ ಬಳೆ ತಲೆ ತಂದ್ಕೊಂಡು ಹೆಂಗೋ ಕಟ್ಕೊಬಿಟ್ಟಿದ್ದೀವ. ಇವ್ನು ಬಿಟ್ಟು ಅವನು, ಅವ್ನು ಬಿಟ್ಟು ಇವನು ಅನ್ನೋದು ಸರಿ ಬರೋಕಿಲ್ಲ. ಹೆಂಗೋ ಅವ್ನು ಬಿಟ್ಟು ಇವ್ನು ಕಟ್ಕೊಬಿಟ್ಟಿದ್ದಿ. ಇವ್ನು ಕುಟ್ಲೆ ಕಷ್ಟ ಸುಖ ಅನ್ಬೋಸ್ಕೊಂಡು ಹೋಗವ ನೀನು. ಹೋಗು ಅನ್ಬೋಸ್ಕೊಂಡು. ಅದೇನು ಸಹಾಯ ಬೇಕು ಕೇಳು ನಮ್ಮನ್ನ, ನಾನು ಸಹಾಯ ಮಾಡ್ತೀನಿ. ಸರಿ ನಿನಗೆ? ನೀನು ಜಾಸ್ತಿ ತಲೆಗೆಡ್ಸ್ಕೊಬೇಡ, ಎತ್ತೇನು ಮಾಡಕ್ಕೋಬೇಡ ಮಗ. ಸುಮ್ಮನೆ ಇರೋದು ಕಲಿ ನೀನು.
ಸರಿ ಕಣಮ್ಮ, ಆಯ್ತು. ಹೆಂಗು ನಮ್ಮ ತಾಯಿ ನಂಗೆ ನೀವು ಇಷ್ಟೊಂದು ಧೈರ್ಯ ಹೇಳ್ಕೊಡ್ತೀರಲ್ಲ, ನನಗೆ ಅಷ್ಟೇ ಸಾಕು ಕಣಮ್ಮ. ನಾನು ಮಾಡಿರೋ ಏಡಿ ಕೆಲಸಕ್ಕೆ ಏನು ಮಾಡಬೇಕು, ಏನು ಅನ್ಬೇಕು ನನಗೆ ಅರ್ಥ ಆಗಕ್ಕಿಲ್ಲ ಕಣಮ್ಮ. ಒಂದೊಂದು ಹುಚ್ಚು ಬಂದಂಗೆ ಆಯ್ತದ ನನಗೆ. ಅನುಮಾನ ಜಾಸ್ತಿ ನನ್ನ ಮಗ. ಈ ಮೊದ್ಲಿಗೆಲ್ಲ ಹಿಂಗೆ ಇತ್ತಿತ್ತಿಲ್ಲ ಕಣಮ್ಮ, ನನ್ನ ಚೆನ್ನಾಗೇ ಇದ್ದು ನನ್ನ ಕುಟೆ.
ಓ, ಚೆನ್ನಾಗಿದ್ದ ಅಂದ್ರೆ ಆಗ ಮಡಿಕೊಂಡಿದೆ. ಈಗ ಮದ್ವೆ ಆಗೋಣ ಕಣವ, ಗಂಡ ಆಗೋದ ಈಗ. ಈಗ ಅಧಿಕಾರ ಜಾಸ್ತಿ ಆಯ್ತು. ಈಗ ಗಂಡ ಆಗ್ಬಿಟ್ಟಲ್ಲ, ಗಂಡನ ಅಧಿಕಾರ ಚಲಾಯಿಸ್ತಾನೆ. ನಾನು ಎರ್ತಿ ಯಾರು ನೋಡ್ಬಿಟ್ಟಳು ಅಂತ ಅನುಮಾನ ಅವನಿಗೆ. ಅದಿದ್ದಿದ್ದೆ ಅಲ್ವಾ? ಬಿಡು, ನೀನು ಅವತ್ತೇ ಬರ್ಬಾರ್ದಾಗಿತ್ತು, ಈಗ ಬಂದಿದ್ದಿ. ಕಷ್ಟ ಸುಖ ಅನ್ಬೋಸ್ಕೊಂಡು ಹೋಗು. ನಿನಗೆ ಏನಾರು ಸಹಾಯ ಬೇಕಾ ನಾನು ಕೇಳು ಮಗ, ಸಂಕೋಚ ಪಟ್ಕೋಬೇಡ, ಸರಿಯಾ? ಚೆನ್ನಾಗಿ ಇರೋದು ಕಲಿ ನೀನು. ಯತ್ನೆ ಮಾಡಕ್ಕೆ ಹೋಗ್ಬೇಡ, ಸುಮ್ಕಿರು.
ಅಮ್ಮ ಅಂದ ಅಮ್ಮಯ್ಯ, ಈ ವಿಷಯ ನಿನ್ಗೆ ಗೊತ್ತು ಅಂತ ಅವ್ರಿಗೆ ಏನು ಕೇಳಕ್ ಹೋಗ್ಬೇಡ ಕಣಮ್ಮ. ಆಮೇಲೆ ಯಾಕೆ ಹೇಳಿದೆ ಅಂತ ಆಮೇಲೆ ಅದಕ್ಕೂ ಬೈತಾನೆ.
ಅಯ್ಯೋ, ನಾನೇ ಹೇಳಕ್ ಹೋಗೋನೆ. ನಾನು ಹೇಳಕ್ಕಿಲ್ಲ ಸುಮ್ಕಿರು ಮಗ, ನಾನು ಹೇಳಕ್ಕಿಲ್ಲ ಕಣ್, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.